ನನ್ನ ಪ್ರಿಯ ವೀಕ್ಷಕರಿಗೆ ಹಾರ್ದಿಕ ಸ್ವಾಗತ. ಇವತ್ತು ನಾನು ವ್ಯಾಟಿಕನ್ನಲ್ಲಿದ್ದೇನೆ. ವ್ಯಾಟಿಕನ್ನಲ್ಲಿ ಇರುವಂತಹ ಈ ಪವಿತ್ರ ದ್ವಾರ ಅಂದರೆ ಏನು ಎಂಬುದರ ಬಗ್ಗೆ ನಿಮಗೆಲ್ಲರಿಗೂ ಕೂಡ ಸ್ವಲ್ಪ ಮಾಹಿತಿಯನ್ನು ತಿಳಿಸುವುದರ ಮುಖಾಂತರ ಈ ಪವಿತ್ರ ದ್ವಾರ ಹೇಗೆ, ಅದು ಯಾತಕ್ಕಾಗಿ ಈ ಪವಿತ್ರ ದ್ವಾರವನ್ನು ತೆರೆಯುತ್ತಾರೆ ಎಂಬುದರ ಬಗ್ಗೆ ನಾನು ನಿಮಗೆಲ್ಲರಿಗೂ ಕೂಡ ಇಂದು ತಿಳಿಸಿಕೊಡ್ತೇನೆ. ಪ್ರಿಯರೇ, ವ್ಯಾಟಿಕನ್ನಲ್ಲಿರುವಂತಹ ಈ ಪವಿತ್ರ ದ್ವಾರದ ಬಳಿಯಲ್ಲಿ ನಾನು ನಿಂತಿದ್ದೇನೆ. ಈ ಪವಿತ್ರ ದ್ವಾರ ಅಂತ ಹೇಳಿದರೆ ಪ್ರತಿ 25 ವರ್ಷಕ್ಕೆ, ಅಂದರೆ ಜೂಬಿಲಿ ವರ್ಷದಲ್ಲಿ ಮುಚ್ಚಲಾಗಿರುವಂತಹ ಒಂದು ದ್ವಾರವನ್ನು ಅಂದು ಸಾಂಪ್ರದಾಯಿಕವಾಗಿ ತೆರೆಯುತ್ತಾರೆ. ಈ 25ನೇ ವರ್ಷದಲ್ಲಿ ಪೋಪ್ ಫ್ರಾನ್ಸಿಸರು 2024 ಡಿಸೆಂಬರ್ ತಿಂಗಳ 24ನೇ ತಾರೀಕಿನಂದು ಈ ಪವಿತ್ರ ದ್ವಾರವನ್ನು ತೆರೆದರು. ಅದರ ಪ್ರಯುಕ್ತ ಸಾಕಷ್ಟು ಜನರು ವಿವಿಧ ದೇಶಗಳಿಂದ ಭಕ್ತರು ಇಲ್ಲಿಗೆ ಬರುತ್ತಾರೆ. ಆ ಪವಿತ್ರದ ದ್ವಾರದ ಮುಖಾಂತರ ಹಾದು ಹೋಗ್ತಾರೆ. ಈ ಪವಿತ್ರ ದ್ವಾರದ ಮುಖಾಂತರ ಹಾದು ಹೋದಾಗ ಅವರಿಗೆ ಪಾಪಗಳ ಮನ್ನಣೆ ಸಿಗುತ್ತದೆ ಎಂಬಂತಹ ದೃಢವಾದಂತಹ ನಂಬಿಕೆ ಈ ಜನರಲ್ಲಿ ಇದೆ. ಅದೇ ಒಂದು ವಿಶ್ವಾಸದಿಂದ ಪ್ರತಿಯೊಬ್ಬರು ಈ ದ್ವಾರವನ್ನು ಪ್ರವೇಶಿಸುವಾಗ ಪ್ರಾರ್ಥಿಸುತ್ತಾ ಮುಂದೆ ಸಾಗುತ್ತಾರೆ. ತಮ್ಮ ಪಾಪಗಳಿಗೆ ಮನ್ನಣೆ ಸಿಗುತ್ತದೆ. ತದನಂತರ ಅವರು ಒಳಗೆ ಹೋದ ನಂತರ ಪಾಪ ನಿವೇದನೆಯ ಸಂಸ್ಕಾರವನ್ನು ಮಾಡಿ ಈ ಪವಿತ್ರವಾದಂತಹ ವರ್ಷವನ್ನು ಆಚರಿಸ್ತಾರೆ. ಆದ್ದರಿಂದ ಈ ಒಂದು ವಿಶೇಷತೆಯನ್ನು ತಿಳಿದು ಈ ಪವಿತ್ರದ ದ್ವಾರದ ಮುಖಾಂತರ ನಾನು ಮುಂದೆ ಹೋಗಲು ಇಲ್ಲಿಗೆ ಬಂದಿದ್ದೇನೆ. ಆದ್ದರಿಂದ ನಿಮಗೆಲ್ಲರಿಗೂ ಕೂಡ ಈ ಒಂದು ಪುಟ್ಟವಾದಂತಹ ವಿಡಿಯೋವನ್ನು ಮಾಡಬೇಕು, ನಿಮಗೂ ಕೂಡ ಈ ಪವಿತ್ರದ ದ್ವಾರದ ಬಗ್ಗೆ ತಿಳಿಸಬೇಕು ಎಂಬುದಾಗಿ ನಾನು ಈ ಒಂದು ಪುಟ್ಟದಾದಂತಹ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಈ ಪವಿತ್ರ ದ್ವಾರ ಇಲ್ಲಿ ಮಾತ್ರ ಇದೆಯಾ ಅಥವಾ ಬೇರೆಲ್ಲಿಯೂ ಇದೆಯಾ ಅಂತ ಕೇಳುವಾಗ ಪೋಪ್ ಫ್ರಾನ್ಸಿಸರು 2015ನೇ ಇಸ್ವಿಯಲ್ಲಿ ಅವರು ಎಲ್ಲ ದೇಶದ ಪ್ರಮುಖ ಧರ್ಮಕ್ಷೇತ್ರಗಳಲ್ಲಿ ಇರುವಂತಹ ಪ್ರಮುಖ ಧರ್ಮ ಕ್ಷೇತ್ರದ ಒಂದು ಪ್ರಧಾನ ದೇವಾಲಯದ ಬಾಗಿಲುಗಳನ್ನು ತೆರೆಯುವುದರ ಮುಖಾಂತರ ಈ ಪವಿತ್ರ ದ್ವಾರ ಎಲ್ಲೆಡೆಯಲ್ಲಿಯೂ ಕೂಡ ಇರಬೇಕು ಎಂಬುದನ್ನು ಅವರು ಪ್ರಚುರಪಡಿಸಿದರು. ಅದೇ ಒಂದು ಆಶಯದಿಂದ ಪ್ರತಿ ದೇಶದ ಎಲ್ಲ ದೇಶದ ಜನಗಳು ಕೂಡ ಧರ್ಮಾಧ್ಯಕ್ಷರು ಈ ಪವಿತ್ರ ದ್ವಾರವನ್ನು ತೆರೆದಿದ್ದಾರೆ. ಇಂದು ಇಲ್ಲಿ ಈ ಪವಿತ್ರ ದ್ವಾರವನ್ನು ನಾನು ವೀಕ್ಷಿಸಲು ಹೋಗ್ತಾ ಇದ್ದೇನೆ. ಆ ಪವಿತ್ರ ದ್ವಾರವನ್ನು ಪೋಪ್ ಫ್ರಾನ್ಸಿಸ್ ರವರು ತೆರೆದರು, ನಮಗಾಗಿ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡಿದರು, ನಮ್ಮೆಲ್ಲರೂ ಕೂಡ ಪ್ರಾರ್ಥಿಸುವಂತೆ ಕರೆಯನ್ನು ನೀಡಿದರು. ಆದ್ದರಿಂದ ಈ ಪವಿತ್ರ ದ್ವಾರದೊಳಗಡೆ ಹೋಗಬೇಕಾದ್ರೆ ಅಲ್ಲಿ ನಮಗೆ ವಿಡಿಯೋ ಮಾಡುವಂತಹ, ಫೋಟೋ ತೆಗೆಯುವಂತಹ ಅವಕಾಶ ಇರುವುದಿಲ್ಲ. ಆದ್ದರಿಂದ ಅದರ ಹೊರಗಡೆ ನಿಂತು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಇಲ್ಲಿ ನೀವು ವೀಕ್ಷಿಸುತ್ತಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ನಿಮ್ಮ ಪಾಪಗಳನ್ನು ದಯಾಮಯ ದೇವರು ಕ್ಷಮಿಸಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತಾ ಈ ಒಂದು ಪವಿತ್ರ ದ್ವಾರವನ್ನು ಪ್ರವೇಶಿಸಲಿದ್ದೇನೆ. ನಿಮಗೆಲ್ಲರಿಗೂ ಕೂಡ ಇದೇ ಒಂದು ಪವಿತ್ರ ದ್ವಾರಕ್ಕೆ ಪ್ರವೇಶ ಮಾಡುವುದಕ್ಕೆ ಆಧ್ಯಾತ್ಮಿಕವಾಗಿ ನಿಮ್ಮೆಲ್ಲರನ್ನ ಕೂಡ ಸ್ವಾಗತಿಸುತ್ತೇನೆ. ದಯಾಮಯ ದೇವರು ನಿಮ್ಮೆಲ್ಲರನ್ನ ವಿಶೇಷವಾಗಿ ಹರಸಿ ಆಶೀರ್ವದಿಸಲಿ ಹಾಗೂ ನೀವು ಮಾಡುವಂತಹ ಪ್ರಾರ್ಥನೆ ಈಡೇರಲಿ ಎಂಬುದಾಗಿ ನಾನು ಆಶಿಸುತ್ತಾ ಈ ಪುಟದಾದಂತಹ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತೇನೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.